ರೀ ಅಯ್ಯೋ ಮಕ್ಕೊಂಡ ಬಿಟ್ಟಾರನ ಅಲ್ಲೇ. ರೀ ರೀ
ಆತ ಅಡಿಗೆ
ಉಣ್ಣದು ಮಕ್ಕಳದು, ಮತ್ತೆ ಉಣ್ಣದು ಮಕ್ಕಳದು, ಇಲ್ಲ ಟಿವಿ ನೋಡೋದು, ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವು ಯೋಚನೆ ನಿಮಗೆ ಹೆಂಗ ಏನು ನಾಳೆ ನಮ್ಮ ಜೀವನ ಏನು? ಹಾ ನಿಮ್ಮ
ಏನ್ ನಮ್ದೇನ್ ದೊಡ್ಡ ಸಿಟಿ ಏನ? ಯಾವ್ದಾರ ಫ್ಯಾಕ್ಟ್ರಿ ಅದಾವು, ವಾಚ್ಮನ್ ಕೆಲ್ಸಕ್ಕೆ ಹೋಗ್ತೀನಿ ಇಲ್ಲ ಏನ್ರ ಕೆಲ್ಸಕ್ಕೆ ಹೋಗ್ತೀನಿ ಅನ್ನಕ.
ಯಾಕಿಲ್ರಿ, ಈಗ ಮನೆ ಮನೆ ಪೂಜೆ ಮಾಡಿ ಹೊಸದು ಗಾರ್ಮೆಂಟ್ ಫ್ಯಾಕ್ಟ್ರಿ ಮಾಡ್ಯಾರಲ್ಲ ಅವ್ರು ರಾಜ ಅಜ್ಜಾರ, ಅಲ್ಲಿ ಹೋಗ್ಬರ್ರಿ. ಅವ್ರದ್ರಾಗ ಏನೇನ ಕೆಲಸ ಖಾಲಿ ಅದಾವಂತ ಸೂಪರ್ವೈಸರು ಅವು ಇವು. ನಾನು ಬಟ್ಟೆ ಹೊಲ್ಯಾಕ ಬಂದಿದ್ರೆ ಹೋಗ್ಬಿಡ್ತಿದ್ದೆ. ಬಟ್ಟೆ ಹೊಲ್ಯಾರ ಹೆಣ್ಮಕ್ಳೆಲ್ಲರೂ ಅಲ್ಲೋ ಅಲ್ಲೇ ಅದಾರ ಈಗ. ಅದೆಂತ ಮಕ್ಕಳು ಡ್ರೆಸ್ ಹೊಲಿತಾರಂತ, ಯಾರ್ಯಾರು ಬರ್ತಾವು ಶರ್ಟ್ ಪಾಟ್ ಹೊಲ್ಯಾಕ ಬರೋರು ಓಸ್ರು ಹೋಗ್ಯಾರ ಅಲ್ಲಿ ಈಗ. ಹೆಣ್ಮಕ್ಳು ಗಂಡ್ಮಕ್ಳು ಹೆಣ್ಮಕ್ಳು ಓಸ್ರು ಹೋಗ್ಯಾರ. ಆದ್ರೆ ಯಾರಿಗೂ ಹೇಳ್ಕೊಟ್ಟು ಮಾಡೋದಿಲ್ಲ, ಬರೋರು ಕೆಲಸ ಗೊತ್ತಿರೋ ಮಾತ್ರ ಬರ್ರಿ ಅಂದಾರ. ಹಂಗಾಗಿ ನಾ ಹೋಲಿಲ್ಲ. ನೀವರ ಹೋರಿ, ಯಾವ್ರ ಏನ್ರಿ ಕೆಲಸದವನ ಊರ್ ಗಂಡ್ಮಕ್ಳು ಓಸ್ರು ಅಲ್ಲೇ ನಿಂತಾರ. ಹೊಲ ಫಲ ಮಾಡ್ರ ಸಮೇಕ ಹೋಗಿ ದೊಡ್ಡ ದೊಡ್ಡ ಹೊಲ ಇದ್ದರ ಸಮೇಕ ಅಲ್ಲೇ ಅದಾರ. ನೀವು ಆರಾಮ್ ನಿದ್ದೆ ಮಾಡ್ತೀರಪ್ಪ ಅಂತ ನೋಡ್ಬೇಕನ್ನಂಗಿಲ್ಲ ಮಾಡ್ಬೇಕನ್ನಂಗಿಲ್ಲ.
ಏ ಹೋಗ ಇವನ ಅವನು ಯಾವನ್ ಹೊಕ್ಕನ. ಆ ನಾ ರಾತ್ರಿದು ಇರ್ತಂತ ಡ್ಯೂಟಿ, ರಾತ್ರಿ ಎಲ್ಲ ಕಾಯ್ಬೇಕಂತ ನಾನು ವಾಚ್ಮನ್ಗಿರಿ ಕೇಳ್ದೆ.
ನಿಮ್ಮನ್ನ ನಾನು ವಾಚ್ಮನ್ ಕೆಲ್ಸಕ್ಕೆ ಹೋಗನಕತ್ತಿಲ್ಲ. ಅದ್ ಪಂಚಾಯತ್ಯಾಗ ಭೀಮಣ್ಣ ಅದನಲ್ಲ, ಭೀಮಣ್ಣನ್ ಕರ್ಕೊಂಡು ಹೋರಿ. ಒಂದಿಟ್ಟು ಅತಗ ಅತಗ ಬಾಳ ಪರಿಚಯ, ಏನಾರ ಒಂದಿಟ್ಟು ಹೇಳಿದ್ನಂದ್ರ ಒಳಗ ಏನ್ರ ಕೆಲಸ ಕೊಡಿಸ್ತಾನ, ಅಲ್ಲೇ ಸೂಪರ್ವೈಸರ್ ಗಿಪರ್ವೈಸರ್ ಮಾಡುವಂತ್ರಿ ಅಂತ. ಏನ್ ಜಗ್ಗಿರ್ತಾವ ಬೇಕಾದಂಗ. ಆಮೇಲೆ ಅವೇನೋ ಸ್ಟಾಕ್ ಏನೋ ಬರ್ತಾವಂತ ಅದನ್ನೆಲ್ಲ ಇಡಕ ಇಳ್ಸಕ ಒಬ್ಬತ್ತನ್ನ ಯಾರ ಬೇಕನ್ನಕತ್ತಾರ. ಒಂದಿಟ್ಟು ಸಾಲಿ ಕಲ್ತಿರವ ನೀವು, ಸಾಲಿ ಕಲ್ತಿರಲ್ಲ ಹೋರಿ ಸಾಕು, ಶಾಣೆ ಇರ್ದಿರಿ. ಎಲ್ಲಿಗೆ ಹೋಗ್ಬೇಕ್ಲೇ ಸಂಗೀತಿ? ಏನ್ರಿ ಎತ್ತೀರ ಬಂದ ಬಿಟ್ರಲ್ಲ, ಬಂದ್ರನ್ರಿ? ಗೀತಾ ರಮೇಶ ಬಂದಾರ? ಇಲ್ಲ ಬಂದಿಲ್ಲ, ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಬರ್ತಾರಂತ. ಅಯ್ಯೋ ಅವ್ರೇನು ಬರಲ್ ಬಿಡ್ರಿ, ಸುಮ್ಮನೆ ಹೇಳಿ ಬಂದ ಹೇಳಿದ್ದಾರೆ ನಿಮಗೆ. ನೀವು ಮುಂದಕ್ಕೆ ಹೋಗ್ಲಿ ಅಂತಂದು ಸುಳ್ಳು ಹೇಳಿ ಕಳ್ಸಿದ್ದಾರೆ ನಿಮಗೆ. ಸುಳ್ಳು ಯಾಕೆ ಹೇಳಿ ಕಳಿಸ್ತಾರ? ನಿಂದು ಬಾರಿ ಸುಳ್ಳು ಹೇಳಕ್ಕೆ ಏನೈತೆ ಅದ್ರಾಗ? ಬರ್ತಾಳಂತವಾ ನಿನ್ನ ತಂಗಿ ಬರ್ತಾಳ, ಆದ್ರ ಕಂಡೀಷನ್ ಹಾಕ್ಯಾಳ ಆಕಿಗೆ. ಡಾಕ್ಟ್ರ್ ಏನು ಮಾಮಡ ಅಂತ ಹೇಳ್ಯಾರಂತ, ಬಂದು ಇಲ್ಲೇ ಇರ್ತಾರಂತ, ಮನೆ ಜವಾಬ್ದಾರಿನ ತಗೋತಾರಂತ ರಮೇಶ. ಆದ್ರೆ ಆಕೇನು ಕೆಲಸ ಮಾಡೋದಿಲ್ಲ ಅಂತ ನೋಡು. ನಾವ ಮಾಡ್ಬೇಕಂತ ನಾನು ನೀನು. ಅಯ್ಯ ಈಕಿದ್ ಬಾರಿ ಬಿಡ್ರಿ, ಈಗ ಮಾಡ್ಬೇಕಂದ್ರೆ ನನಗೆ ಆಗ್ಬೇಕಲ್ರಿ ಕೆಲಸ ಮಾಡಕ್ಕ. ನಾನು ಆಕಿಗಿನ ನಂದು ಹೊಟ್ಟೆ ದ್ವಾರದೈತಿ, ಬಗ್ಗಿ ನನಗೆ ಮಾಡಕ್ಕಾಗತ್ತನ್ರಿ? ಬಗ್ಗದು ಹೇಳೋದು, ಆಮೇಲೆ ಆರೇಳು ಮಂದಿ ಬಟ್ಟೆ ಒಗದಾಕಕ್ಕಾಗತ್ತನ್ರಿ? ಆಕೆಗ ಅಂತಾಳ. ಏ ನಾ ಎಲ್ಲ ಹೇಳಿನ್ ಬಿಡ ಆಕಿಗೆ, ಕೆಲಸಕ್ಕಿಗೆ ಇದು ಈಕಿ ಹೇಳ್ತೀನಿ ಬರ್ತೀನಿ ಅಂದಾಳ ಆಕಿ. ಕೆಲಸಕ್ಕೆ ಬರ್ತಾಳ, ಮೂರು ಸಾವಿರ ಕೊಡಕ್ಕೆ ಹ್ಞೂ ಅಂದಾಳ. ಸುಮ್ಮನಿರು ಈಗ ಮತ್ತೆ ಮನ್ಯಾಗ ನೋಡಲ್ಲಿ ಒಂದು ಹೊತ್ತು ಉಣ್ಣಕ್ಕೂ ಏನೂ ಇಲ್ಲ. ನಿನ್ನ ಗಂಡ ನೋಡಿದ್ರೆ ಉಣ್ಣೋದು ಮಕ್ಕಳದು ಮಾಡ್ತಾನ. ಎಲ್ಲಿಗೆ ಹೋಗನಕತ್ತಿದ್ದೆಲ್ಲ, ಎಲ್ಲಿಗೆ ಹೋಗನಕತ್ತಿದ್ದೆ ಅವಂಗ? ಅದೇ ರೀ ರಾಚೆ ಅಜ್ಜಾರ ಅದು ಎಂಥದ ಫ್ಯಾಕ್ಟ್ರಿ ಮಾಡ್ಯಾರಲ್ರಿ ಗಾರ್ಮೆಂಟ್ಸ್ ಅಂತಂದು ಊರ್ ಹೊರಗ. ಓಸ್ರು ಅಲ್ಲೇ ಹೊಕ್ಕಾರ್ರಿ ಎಲ್ಲಾರು, ಒಂದಿಡ್ದು ಹೆಣ್ಮಕ್ಳೆಲ್ಲ ಅಲ್ಲೇ ಅದಾರ ಈಗ. ದಿನ ಮುನ್ನೂರು ರೂಪಾಯಿ ಕೂಲಿಗೆ ಹೋಗಾರ. ಈಗೇನು ಇಲ್ಲಲ್ರಿ ಮತ್ತೆ ಬ್ಯಾಸ್ಗೆ ಕೆಲಸ, ಓಸ್ರು ಅಲ್ಲೇ ಅದಾರ. ಹೌದನ? ಏನು ಕೆಲಸ ಅದಾವಲ್ಲಿ? ಇವ್ನ್ ಬಟ್ಟೆ ಹೊಲ್ಯಕ್ ಬರಲ್ಲ, ಬಟ್ಟೆ ಹೊಲೆದಂತ ಬಿಡ. ನಾನು ಕೇಳಿ ನಲೆ ಏನ್ ನಮ್ ಕಿವಿಗೆ ಬೀಳಾರ್ದಂಗೆ ಇರುತ್ತಾನೆ. ಬಟ್ಟೆ ಹೊಲಿಯಕ್ಕೆ ಯಾರು ಬರ್ತಾವ್ರೆಲ್ಲ ಹೋಗ್ಯಾರ. ಅದು ಮತ್ತೆ ಹೆಣ್ಮಕ್ಳು ಬಟ್ಟೆ ಹೊಲ್ಯಾರ ತಗೊಂಡಿಲ್ಲ ಅಂತ, ಬರೀ ಗಂಡ್ಮಕ್ಳು ಬಟ್ಟೆ ಹೊಲ್ಯಾರು, ಆಮೇಲೆ ಹುಡುಗರು ಶರ್ಟ್ ಪಾಟ್ ಹೊಲೆಯದಂತಲ್ಲ ಅಂತಾರ ನಷ್ಟ ತೊಗೊಳಕತ್ತಾರ.
ಅದರಿ ಅತ್ತಿಯರ, ಅತ್ತ ಭೀಮಣ್ಣ ಅದಾನಲ್ರಿ, ಪಂಚಾಯತ್ ಇರ್ತಾನಲ್ಲ ಅವರು, ಭೀಮಣ್ಣರು ಮತ್ತು ಅವ್ರ ರಾಜ ಅಜ್ಜರು ಮೊದ್ಲಿಂದಾನು ಭಾಳ ಕಾಸ ಕಾಸರಿ. ಇವತ್ತು ಇವ್ರಿಗೆ ಭೀಮಣ್ಣರ ಪರಿಚಯ ಇಲ್ಲನ್ರಿ. ಅದಕ್ಕೆ ನಾನೇನಂದೆ, ಕರ್ಕೊಂಡು ಹೋರಿ ಒಂದಿಟ್ಟು ಏನ್ರ ಹೇಳಿದ್ನಂದ್ರೆ ಭೀಮಣ್ಣ ಒಳಗ ಏನಾರ ಚಲೋತ್ನಂಗೆ ಏನಾರ ಯಾವ ಇದ್ದಿದ್ದು ಕೆಲಸ ಕೊಡ್ತಾರ ಅಂತ ನಾನು. ಈಗ ಅದಕ್ಕೆ ಇದಕ್ಕಂತ ಜಗ್ಗ ಮಂದಿ ಹೋಗ್ಯಾರ್ರಿ. ಈಗ ಇವರು ಹುಡುಗರು ಹುಡುಗರು ಜಗ್ಗ ಮಂದಿ ತೊಗೊಂಡಾರ್ರಿ. ಎದಕ್ಕೆ ತೊಗೊಂಡಾರ ಏನೋ ಗೊತ್ತಿಲ್ಲ. ಅವು ಇವು ಕೆಲ್ಸಕ್ಕೆಲ್ಲ ಈಗ ಈಗ ಡಿಗ್ರಿ ಪಗ್ರಿ ಮಾಡಿ ಕುಂತಾರಲ್ರಿ ನಮ್ಮ ಊರಾಗ ಹುಡುಗರು. ಇದ್ರ ಕಟ್ಟಿ ಕುತ್ಕೊಂಡು ಹರಟಿ ಹೊಡಿತಿದ್ರು ನೋಡ್ರಿ, ಓಸ್ರು ಹೋಗ್ಯಾರ. ಏನ್ ತೊಗೊಂಡ್ರ ಬಿಟ್ರ ಕೆಲ್ಸಕ್ಕೆ ಗೊತ್ತಿಲ್ಲ. ಹೋಗಿ ಕೇಳ ಮಾತು ಕೇಳ್ರಿ, ಒಂದು ಭೀಮಣ್ಣನ ಕೈಲಿ ಹಿಡ್ಸಿದ್ರ ಯಾವರ ಕೊಟ್ಟ ಕೊಡ್ತಾರ್ರಿ ಅತ್ತಿಯಾರ. ಒಂದಿಟ್ಟು ಹೇಳ್ರಿ ನೀವರ. ಇಲ್ಲಡ್ರಿ, ಮುಂಜಾನೆ ನಾಷ್ಟ ಮಾಡ್ತಾರ್ರಿ, ಟಿವಿ ನೋಡ್ತಾರ್ರಿ, ಮತ್ತೆ ಮಕ್ಕೊಂತಾರೆ. ಈಗ ಮುಂಜಾನೆ ಹನ್ನೊಂದಕ್ಕೆ ಮಕ್ಕೊಂಡಾರ, ಈಗ ಏಟಾಗೈತ್ರಿ ಎರಡೂವರೆ. ನಾ ಈಗ ಊಟಕ್ಕೆ ಎಬ್ಸೋವರೆಗೂ ಮಕ್ಕೊಂಡಾರ ನೋಡ್ರಿ ಈಗ. ಲಾ ಅದು ಕರೆನ ಚಲೋನೂ ಅಲ್ಲ. ನಾವು ನಮಗೇನು ಗೊತ್ತಪ್ಪ, ನೀವೆಲ್ಲರೂ ಹೋದ್ರಿ ಅದಕ್ಕೆ ನಾವು ಹೊಲನ ಲವಣಿ ಕೊಟ್ವಿ, ಆಕಳ ಪಾಕಳನು ತೆಗೆದು ಕುಂತೀವಿ ನಾವು. ಇದು ನೋಡಿದ್ರೆ ನಮಗೆ ವಜ್ಜ ಕುಂತೀಗ. ನಾವೇನೋ ಅನ್ಕೊಂಡ್ವಿ. ಆತ ಅವ ಬರ್ತಾನಂತ, ಮತ್ತು ನೀನು ಒಂದಿಟ್ಟು ಏನ್ರ ಅವಂಗ ಆಸರ ಆಗು. ಮತ್ತು ಅವ ಒಬ್ಬ ಒಂದ ಅಂದ್ರೆ ಅವನು ಈಗ ಚಿಂಗ ಬಂಗ ಆಗಿ ಕೈಯ ಕುಯ್ಯ ಅಂತಾನ ಸುರೇಶ.
ಹೋಗವ, ಒಂದಿಟ್ಟು ಪಾನ್ಕ ಗಿನ್ಕ ಮಾಡಿ ಹೋಗಿ ನೀನು, ನಾ ಎಲ್ಲ ಹೇಳ್ತೀನಿ ಅವಂಗ.
ಆತ್ ತೋರಿ ಮಾವರ, ಕರೆ ಬರ್ತೀನಿ ಅಂದಲ್ರಿ ಅತ್ತಿಯಾರ. ಹ್ಞೂ ಬರ್ತೀನಿ ಅಂದಾಳ. ನಾನು ಹೇಳ್ತೀನಿ ಅಂತ ಕೆಲಸದಕ್ಕಿಗೆ. ನಾ ಎಲ್ಲ ಹೇಳಿ ಮಾತಾಡಿ ಮೂರು ಸಾವಿರಕ್ಕಾದ್ರೂ ಬರ್ತಾಳೆ ಆಕಿ, ಮಾಡ್ತೀನಿ ಅಂದಾಳ. ಅವಾಗ ಅಂದಿದ್ಲು. ಇನ್ನಮ್ಮ ಹೋಗಿ ಕೇಳಿ ಇಟ್ಕಂತೀನಿ, ಇನ್ನು ಆಕಿ ಬರತ್ಲಿಗೆನ ಕರ್ಕೊಂಬಂದು ನಿಂದ್ರಸನತ್ತ. ಮತ್ತು ಏನು ಮಾಡ್ಬೇಕೀಗ? ಈಗ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಗೆದ್ದಿದ್ದು ತಿನ್ನು ಬಾಲ ಬಡಿಬೇಕು ಬಡಿಬೇಕು ಈಗ. ಮತ್ತೆ ಆಕಿದ ಗೀತಾ ಗಜ ಈ ಗೀತಾ ಗಿಜ ಅನ್ಬೇಕೀಗ. ಹ್ಞೂ ಆತೋರಿ, ಹಂಗ ಮಾಡೋಣ.
ಅಲ್ಲ ಮಾನ್ಸ, ಎಲ್ಲಿ ಪಾರ್ಟಿ ಇನ್ನೂ ಲೇಟನ ಶುರು ಆಗದ?
ಇಲ್ಲ ಇಲ್ಲ, ನನ್ನ ಹಸ್ಬೆಂಡ್ ಬಂದ ತಕ್ಷಣ ಶುರು ಮಾಡಿಬಿಡೋಣ. ಒಂದೇ ನಿಮಿಷ, ನಮ್ಮ ಅತ್ತೆ ಕೇಳ್ತೀನಿ. ಆಂಟಿ ಆಂಟಿ, ಏನಮ್ಮ ಮಾನ್ಸ, ಇವರೆಲ್ಲ ಯಾರು ಮಾನ್ಸ? ಆಂಟಿ, ನಾ ಹೇಳಿದ್ನಲ್ಲ ನಿಮಗೆ ನನ್ನ ಫ್ರೆಂಡ್ಸ್ ಬರ್ತಾರ ಸಾಯಂಕಾಲ ಪಾರ್ಟಿ ಇರುತ್ತಾ ಅಂತ ಹೇಳಿ. ಇವರ ನನ್ನ ಫ್ರೆಂಡ್ಸು. ಈಗ ಇವ್ರು ಇವರು ಆ್ಯಕ್ಚುಲಿ ಅಭಿಗೋಸ್ಕರ ಕಾಯಕತ್ತಾರ. ಎಲ್ಲಿ ಅಭಿ? ಇವನು ರಾಕಿ ಆಂಟಿ, ಅವನು ಯೋಗಿ, ಅವನು ಸನ್ನಿ. ಆಂಟಿ, ಅಭಿ ಬರ್ಲಿಲ್ವಾ ಇನ್ನ? ಓ, ನಿನ್ನ ಫ್ರೆಂಡ್ಸ್ ಅಂದೆಲ್ಲ ಎಲ್ಲ ಇವರಾನ? ಹಾಂ ಆಂಟಿ, ಇವರ ನನ್ನ ಫ್ರೆಂಡ್ಸ್, ನನ್ನ ಕ್ಲೋಸ್ ಫ್ರೆಂಡ್ಸ್ ಇವ್ರು ಮೂರು ಜನ. ಇವ್ರು ಮೂರು ಜನ ಇಲ್ಲ ನಾನು ಏನೂ ಮಾಡಲ್ಲ ಗೊತ್ತಾ? ಅಲ್ಲ ಆಂಟಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಹೇಳಿದ್ದೆಲ್ಲ ಪಾರ್ಟಿ ಇರತ್ತಂತ ಹೇಳಿ ಸೀರೆ ಎಲ್ಲ ಉಟ್ಕೊಂಡು ರೆಡಿಯಾಗಿರಿ. ಇದೆಲ್ಲ ಪಾರ್ಟಿ ಶುರುವಾಗದ ನೈಟ್ ಅಲ್ಲ, ನೀವು ಒಳ್ಳೆ ದೇವಸ್ಥಾನಕ್ಕೆ ಹೋಗೋ ಥರ ರೆಡಿಯಾಗಿರಿ. ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬನ್ನಿ. ನಾನು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ. ಇಲ್ಲಮ್ಮ, ನಿಮ್ಮ ಮಾವ ಬರ್ತಾರ. ನಾನು ಪಾರ್ಟಿ ಅಂದರೆ ನಾರ್ಮಲ್ ಫ್ಯಾಮ್ಲಿ ಪಾರ್ಟಿ ಅಂದ್ಕೊಂಡು ಹಿಂಗೆ ರೆಡಿ ಆದೆ. ಮಾವರು ಬೇರೆ ಇರ್ತಾರಲ್ಲ ಅದಕ್ಕೆ. ಅಯ್ಯೋ ಆಂಟಿ, ಅಂಕಲಿಗೆ ನಾನೆಲ್ಲ ಹೇಳ್ತೀನಿ, ನೀವು ಹೋಗಿ ಅಟ್ಲೀಸ್ಟ್ ನೀಟಾಗಿ ಒಂದು ಪಾರ್ಟಿ ವೇರ್ ಹತ್ರ ಹಾಕ್ಕೊಂಡು ಬನ್ನಿ. ಈ ಸೀರೆ ಪಾರ್ಟಿ ವೇರ್ ಥರ ಇಲ್ಲ, ನಾರ್ಮಲ್ ಮನೇಲಿ ಹಾಕೊಳ್ಳೋ ಸೀರೆ ಥರ ಐತೆ.
ಮಾನ್ಸ, ಏನಿದು?
ಹಾಯ್ ಅಭಿ. ಆ, ಅಭಿ, ಇವ್ರು ಮೂರು ಜನ ನನ್ನ ಬೆಸ್ಟ್ ಫ್ರೆಂಡ್ ಅಭಿ. ಆ, ಇವತ್ತು ನಮ್ಮ ಮನೆಗೆ ಪಾರ್ಟಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಎಲ್ಲ ಬಂದಾರ. ಆ, ಎಲ್ಲಿ ಆ, ಇದ್ರೊಳಗಿಲ್ಲ, ಬಾರ್ ಕಾರ್ನರ್ ಅಂತ ಆಗಲಿ ಅಥವಾ ಪಾರ್ಟಿ ಹಾಲ್ ಅಂತ ಆಗಲಿ, ಅಲ್ಲಿಗೆ ಹೋಗೋದಾ ಎಲ್ಲಿಗೆ, ಅಥವಾ ಇಲ್ಲೇ ಪಾರ್ಟಿ ಮಾಡೋದಾ?
ಪಾರ್ಟಿ? ಎದಕ್ ಪಾರ್ಟಿ? ಏನ್ ಪಾರ್ಟಿ? ಅದ್ರಾಗ ಅವ್ರು ಮೂರ್ ಜನ, ನೀನು. ಅಪ್ಪಗೇನಾರು ಗೊತ್ತಾದ್ರೆ ಏನಿಲ್ಲ. ನಮ್ಮ ಮನ್ಯಾಗ ಇನ್ನೂ ಸಂಪ್ರದಾಯ ಸಂಸ್ಕಾರ ಎಲ್ಲ ಉಳ್ಸ್ಕೊಂಡ್ ಬಂದೀವಿ. ಆಮೇಲೆ ನಿನ್ನ ಅವತಾರ ಏನು? ಅಲ್ಲ, ಇನ್ನು ಮದುವೆಗೆ ಎರಡು ಮೂರು ದಿನ ಆಗಿಲ್ಲ, ಕೊಳ್ಳಗಿನ ತಾಳಿನೂ ತೆಗೆದ್ಬಿಟ್ಟಿಯಲ್ಲ. ನೋಡ್ ಮಾನ್ಸ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ.
<laughs> ನೋಡ್ ಮಾನ್ಸ, ಪಾಶ್ ಆಗಿರೋ ಹುಡುಗಿರ್ಬೇಕಂತಾರೆ ಈಗಿನ ಹುಡುಗರು. ಪಾಶ್ ಹುಡುಗಿ ಸಿಕ್ಕ ಈ ತರ ಹಳ್ಳಿ ಮಬ್ರು ಮಾಡ್ದಂಗ್ ಮಾಡ್ತಾರ. ಎಂಥ ಏನ್ ಹೇಳ್ಬೇಕು ಹಣೆ ಬರನಪ್ಪ ಈಗಲ್ದು.
ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸುಮ್ಮನೆ ಇರ್ತೀರಾ?
ಕಮಾನ್ ಅಭಿ, ಏನ್ ಹಿಂಗ್ ಮಾತಾಡ್ತಿ ನೀನು? ಈಗಿನ ಜನ್ರೇಷನ್ ಹಾಗೆ ಅದು ಬೆಂಗಳೂರಾಗ ಇರ್ತಿದ್ದಿ, ಪಬ್ಬು ಬಾರು ಡಿಸ್ಕೋ ಇವೆಲ್ಲ ಈ ಕಾಮನ್ ಅಲ್ಲ, ಯಾಕೆ ಅಷ್ಟಕ್ಕೊಂದು ನೀವು ಓವರ್ ರಿಯಾಕ್ಟ್ ಮಾಡ್ತಿದ್ದಿ? ಈಗ ಮೊದಲು ಹುಡುಗ ಹುಡುಗಿ ಡೇಟ್ ಚಾಲುವಾಗದ ಪಬ್ಬಿಂದ.
ನೋಡ್ ಮಾನ್ಸ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ, ಅಪ್ಪಾಜಿಗೂ ಇಷ್ಟ ಆಗಲ್ಲ. ನೀನ್ ಈ ಥರ ಮನೆಯಾಗಿದ್ಕೊಂಡು ಈ ಥರ ಡ್ರೆಸ್ ಹಾಕೋದು ನಂಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ಅಪ್ಪಾಜಿ ಭಾಳ ಬೇಜಾರು ಮಾಡ್ಕೋತಾರೆ ನೀ ಹಿಂಗೆಲ್ಲ ಬಿಹೇವ್ ಮಾಡಿದ್ರ. ಅರ್ಥ ಮಾಡ್ಕೋ, ನನ್ನ ಹೆಂಡತಿ ಅದಕ್ಕೆ ಹಿಂಗ ಇರ್ಬೇಕಂತ ನನಗೊಂದಿಷ್ಟು ಆ- ಆಶೆ ಆಕಾಂಕ್ಷೆಗಳದಾವು. ನೀ ಪಾಶ್ ಆಗಿದೆ ಅಂದ್ ಮಾತ್ರಕ್ಕೆ ಬಟ್ಟೆ ಎಲ್ಲ ಬಿಚ್ಬಿಟ್ಟು ಓಡಾಡು ಅಂತ ಯಾರು ಹೇಳಲ್ಲ ಇಲ್ಲಿ.
ಅಭಿ, ಎದಕ್ಕೆ ಅಷ್ಟಕ್ಕೊಂದು ಇದು ಮಾಡ್ತಿದ್ದಿ? ಆಕೆ ಈಗಿನ ಕಾಲದ ಹುಡುಗಿ, ಇವೆಲ್ಲ ಕಾಮನ್ನು.
ಮಮ್ಮಿ, ನಾನು ನಂಗೆ ಈಗಿನ ಕಾಲದ ಹುಡುಗಿರ್ ಇಷ್ಟ ಆಗಲ್ಲ ಅನ್ನೋದಕ್ಕನ ನಾನು ಹುಡುಕಿ ನಾನು ರಾಧನ್ನ ಲವ್ ಮಾಡಿ ಮದುವೆಯಾಗ ಕಾರಣನ ಅದು.
ಓ ಆ, ಮಾನ್ಸ, ನೀನು ನಿನ್ ಗಂಡಗ ಮೊದ್ಲೇ ಹೆಂಡತಿ ಅಲ್ಲನ?
ಅದೆಲ್ಲ ಯಾಕೀಗ ಅಭಿ? ನಿನಗೇನು ಒಂದ್ ಸ್ವಲ್ಪನೂ ನಿನಗೆ ಸೆನ್ಸ್ ಇಲ್ಲೇನೋ ಯಾವಾಗ ಏನ್ ಮಾತಾಡ್ಬೇಕು ಅಂತ ಹೇಳಿ? ನೋಡು, ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ಅದನ್ನೆಲ್ಲ ಹೇಳ್ಕೊಂಡು ಕೂರೋದ್ ಅವಶ್ಯಕತೆ ಇತ್ತ? ನಾನು ಸೆಕೆಂಡ್ ಹ್ಯಾಂಡ್ ಅಂತ ಎಲ್ಲ ಆಡ್ಕೊಳ್ಳಲ್ಲ. ಓ ಗಾಡ್ ಅಭಿ, ನಿಜ ಎಲ್ಲ ಪಾರ್ಟಿ ಮೂಡೇ ಹಾಳು ಮಾಡಿದೆ. ನಾನು ನಿನ್ ಜೊತೆಗೆ ಮಾತಾಡಲ್ಲ ಇನ್ನ. ರಾಕಿ, ಯೋಗಿ, ಸನ್ನಿ, ಬನ್ನಿ, ನಾವು ನಾರ್ಮಲ್ ಪಬ್ಬಿಗೆ ಹೋಗೋಣ. ಅಲ್ಲ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ನಾವು ಪಾರ್ಟಿ ಮಾಡೋಣ. ಓ, ನಾನು ನನ್ನ ಗಂಡ ಓಪನ್ ಮೈಂಡೆಡ್ ಅನ್ಕೊಂಡೆ. ಇಷ್ಟು ದೊಡ್ಡ ಆಫೀಸ್ಗೆಲ್ಲ ಎಲ್ಲ ಒಂದು ಫೋಮ್ ಇಟ್ಕೊಂಡಾನ, ಒಂದು ಆರ್ಗನೈಸೇಷನ್ ಯಜಮಾನ ಆಗಿ ಹೆಂಗೋ ಇರ್ತಾನ ಅನ್ಕೊಂಡೆ. ಓ ಗಾಡ್, ಡಿಸ್ಕಸ್ಟಿಂಗ್. ನಡೀಪ, ನಾವು ಹೋಗೋಣ ನಡೀರಿ. ನಮ್ಮ ಮೂಡಕ್ಕೆ ನಾವು ಖರಾಬ್ ಮಾಡ್ಕೊಳ್ಳೋಣ ಅಲ್ವಾ? ಅಲ್ ಅಲ್ಲಮ್ಮ ಮಾನ್ಸ, ಇವ್ ಮೂರು ಮಂದಿ ಜೊತೆಗೆ ನೀವು ಬೇಕೆ ಹುಡುಗಿ ಹೋಗಿಯಾ? ಆಂಟಿ, <laughs> ನೀವೇನು ನಿಮ್ಮ ಮಗನ್ ಥರ ನೀವೇ ಟಿಪಿಕಲ್ ಅತ್ತೆ ಥರ ಆಡ್ತಾ ಇದ್ದೀರಾ? Oh come on aunty, please.
ಮಾನ್ಸ, ನನ್ಗಿಷ್ಟ ಇಲ್ಲ ಅಂದ್ರೂ ನಿಮ್ಮ ಮನೆ ಬಿಟ್ಟು ಹೊರಗೆ ಹೋಗೋದು ನನಗಿಷ್ಟ ಆಗ್ತಿಲ್ಲ.
ಆಂಟಿ, ನಾನು ನಿಮ್ಗೆ ಮೊದಲೇ ಹೇಳಿದ್ದೆ ಅಲ್ಲ, ನಾನು ಸ್ವತಂತ್ರವಾಗಿ ಬದುಕಬೇಕು. ಈ ಮದ್ವೆ ಗಿದ್ವೆ ಎಲ್ಲ ಸುಮ್ಮನೆ ಹೆಸರಿಗೆ ಮಾತ್ರ. ನಾನು ನಿಮ್ಮ ಮನೆಗೆ ಇರೋದೇ ಹೆಚ್ಚು ಆಂಟಿ. ಹೇಳಿ ನೀನು ಮಗನಿಗೆ, ನನ್ನ ಪಾರ್ಟಿ ಮೂಡೆಲ್ಲ ನಂಗೆ ಖರಾಬ್ ಮಾಡ್ಕೊಳಕ್ ಇಷ್ಟ ಇಲ್ಲ. Let's go, let's go ಯಾರ್. ಅವ್ನು ಹಂಗೆ ನನ್ನ ಗಂಡ, ಅವ್ನ್ ಬುದ್ಧಿ ಇಲ್ಲ. ಬನ್ನಿ ಹೋಗೋಣ. ಅಲ್ಲ ಮಾನ್ಸ, ಮಾನ್ಸ.
ನೋಡವ ನೋಡು, ನಾ ಎಷ್ಟು ನಂಗೆ ಮದ್ವಿನ ಬೇಡ, ನಂಗೆ ಮದ್ವಿದು ಇದ್ರ ಬಗ್ಗೆನೇ ನನಗೆ ಮದ್ವೆ ಅನ್ನೋ ವರ್ಡನ್ನ ನನಗೆ ಜಿಗುಪ್ಸೆ ಬಂದೈತೆ ಅಂದ್ರೂ ಕೇಳಿಲ್ಲ. ನೋಡು, ನೋಡಲ್ಲಿ ನಿನ್ ಸೊಸಿ ಯವ್ವ, ನೀ ಹೆಂಗ ಹೆಂಗ ನಾಳೆ ನಿಂದು ಇದ್ರಾಗ ಹೋದ್ರ, ಮಹಿಳಾ ಮಂಡಳಿಗೆ ಹೋದ್ರ ಏನ್ ಹೇಳ್ತಿದಿ? ನಿನ್ ಸೊಸಿ ಮನ್ಯಾಗ ಇರಂಗಿಲ್ಲ, ಮೂರು ಹುಡುಗರ್ನ ಹಿಂದಾಕೊಂಡು ಸುತ್ತ ಅಂತ ಹೇಳ್ತೀಯ. ನೋಡು, ನೀ ತೆಗ್ದಿರೋ ಸೊಸಿ ನೋಡು ಯಾ ಲೆವೆಲ್ಗೆ ರಾಧಾ. ಥ.
ಏನು ನೀನ ನೋಡ್ದಲ್ಲ ನಿನ್ ರಾಧಂದೆಲ್ಲ ರಂಗಿನ ಆಟನ. ಏನಾತು? ನನ್ನ ಮನೆಗೆ ತಕ್ಕ ಸೊಸಿ ಅದಾಳ, ಸುಮ್ನಿರು. ಈಗಿನ ಕಾಲದ ಹುಡುಗಿ, ಏನಾಗಲ್ಲ.
ಏನಾರು ಮಾಡ್ಕೊ ಅವ್ವ, ನಾ ಹೇಳಕತ್ತೀನಿ. ಆಗ್ಲೇ ಮೂ ಮದುವೆ ಆಗಿ ಮೂರು ದಿನ ಆದ್ರೂ ಆಕಿ ನನಗೆ ನನ್ನ ಜೊತೆ ಒಂದ್ ತಾಸು ಮನ್ಯಾಗಿಲ್ಲ. ನನಗಂಕರ ಆಕಿ ಜೊತೆಗೆ ಒಂದಿನೂ ಮಾತಾಡಿದ್ದ ನೆನಪಾಗ್ತಿಲ್ಲ ನನಗೆ. ಆಕಿ ನನ್ನ ಏನ್ ನನ್ನ ಫೀಲ ಬರ್ವಲ್ಲ. ಏನ ಯಾರೋ ಮನೆಗೆ ಬಂದು ಹೋಗೋ ಗೆಸ್ಟ್ ಥರ ಆಗ್ಯಾಳ. ಹೇಳಕತ್ತೀನವ್ವ, ಹಿಂಗ ಮುಂದುವರ್ದ್ರ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಾನ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನೀವೇ ಎಲ್ಲ ಮನ್ಯಾಗಿರ್ರಿ.